ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಇವತ್ತು ಸ್ಪೆಷಲ್ ಎಪಿಸೋಡು ಸ್ನೇಹಿತರೆ, ಎರಡು ಟ್ರೆಡಿಷ್ನಲ್ ರೆಸಿಪೀಸು ತುಂಬಾ ಇಷ್ಟಪಡ್ತೀರಾ. ಇದೆರಡು ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೂದ್ಗುಂಬಳಕಾಯಿ ಉಪಯೋಗಿಸಿ ಮಾಡಿರೋ majjge huli ಮತ್ತು ತರಕಾರಿ nuchina unde, ಎರಡೂ ಸೂಪರ್ ಹೆಲ್ದಿ ರೆಸಿಪೀಸು. ಯಾವಾಗಲೂ majjge huli ಮಾಡಿದ್ರೆ ಖಂಡಿತ nuchina unde ಮಾಡ್ಕೋತಾರೆ. ಇದು ಒಂದು ಟ್ವಿನ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಸ್ಪೆಷಲ್ ಒಕೇಶನ್ಗೂ ಕೂಡ ಮಾಡ್ಕೋಬೋದು ಮನೆಯಲ್ಲಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಪ್ಲಸ್ nuchina unde ತುಂಬಾ ಹೆಲ್ತ್ಗೆ ಒಳ್ಳೇದಲ್ಲ, ಫುಲ್ಲು ಪ್ರೋಟೀನ್ಸು, ತೊಗರಿಬೇಳೆ ತರಕಾರಿ ಎಲ್ಲ ಉಪಯೋಗಿಸಿ ಮಾಡಿರೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ನೋಡ್ಕೊಂಬಿಡೋಣ ಬನ್ನಿ ಈ ಎರಡು ರೆಸಿಪಿಗಳನ್ನ ಹೇಗೆ ಮಾಡೋದು ಅಂತ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. ಆಗ ಎಲ್ಲ ನಮ್ಮ ಟ್ರೆಡಿಷ್ನಲ್ ರೆಸಿಪೀಸು ನಿಮ್ಮನ್ನ ತಲುಪುತ್ತೆ ಅಂತ ಹೇಳ್ತಾ let's get started with the recipe. ನಾನು ಹೇಳ್ದಂಗೆ ಬೂದ್ಗುಂಬಳಕಾಯಿ ಉಪಯೋಗಿಸ್ತಾ ಇದ್ದೀನಿ majjge huli ಮಾಡೋದಕ್ಕೆ, ಅರ್ಧ ಉಪಯೋಗಿಸ್ತಾ ಇದ್ದೀನಿ. ಸೊ ಕಟ್ ಮಾಡಿ ದೊಡ್ಡ ದೊಡ್ಡ ಹೋಳನ್ನಾಗಿ ಹೆಚ್ಕೊತೀನಿ ಮೊದಲಿಗೆ. ಈಗ ಹೆಚ್ಕೊಂಡಿರೋ ಬೂದ್ಗುಂಬಳಕಾಯಿನ ಸ್ವಲ್ಪ ನೀರು ಹಾಕಿ ಬೇಯೋಕ್ಕೆ ಬಿಡ್ತೀನಿ. ಸೆಪ್ರೇಟಾಗಿ ಬೇಯಿಸ್ಕೋಬೇಕು, ತುಂಬ ಬೇಗ ಮ್ಯಾಶ್ ಆಗಿಬಿಡುತ್ತೆ, ಕುಕ್ಕರಲ್ಲಿ ಬೇಯಿಸ್ಕೋಬೇಡಿ. ಮಸಾಲೆಗೆ ಏನೇನು ಬೇಕು ನೋಡ್ಕೊಂಬೇಡ ಸ್ನೇಹಿತರೆ. ನಾನಿಲ್ಲಿ 1 ಕಪ್ನಷ್ಟು ಫ್ರೆಶ್ ಕಾಯಿ ತುರಿ, ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು majjge huli ಚೆನ್ನಾಗಿರುತ್ತೆ. ಮತ್ತು ನೆನೆಸಿರೋ ಒಂದು ಕಪ್ ಆಗೋಷ್ಟು ಕಡಲೆಬೇಳೆ ನೈಟೇ ನೆನೆಸಿಟ್ಕೊಂಡ್ಬಿಟ್ಟಿದ್ದೆ. ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಒಂದು 7ರಿಂದ 8, ಶುಂಠಿ ತುರ್ಕೊಂಡಿರೋ ಶುಂಠಿ, ಜೀರಿಗೆ 1 ಟೀ ಚಮಚ, ಮತ್ತು ಮೆಣಸು ಒಂದು 4 ಕಾಳು, ಮತ್ತು ಕೊತ್ತಂಬರಿ ಸೊಪ್ಪು, ಒಂಚೂರು ಅರಿಶಿನ, ಇಷ್ಟನ್ನು ಹಾಕ್ಕೊಂಡು ರುಬ್ಕೋತೀನಿ. ತರತರಿಯಾಗಿ ರುಬ್ಕೋಬೇಕು ಯಾವಾಗಲೂ majjge hulige. ನೀವು ತೊಗರಿಬೇಳೆ ಕೂಡ ನೆನೆಸಿ ಮಾಡ್ಕೋಬೋದು. ನಾನಿಲ್ಲಿ ಕಡಲೆಬೇಳೆ ನೆನೆಸಿ ಮಾಡ್ಕೊಂಡಿದ್ದೀನಿ. ಈಗ ಬೆಂದಿದೆ. ಬೆಂದಿರೋ ಬೂದುಗುಂಬಳಕಾಯಿ ಹೋಳುಗಳಿಗೆ ರುಬ್ಬಿರೋ ಅಂಥ majjge huli ಮಸಾಲೆ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ ಗಟ್ಟಿಗಿದೆ ಅಲ್ಲ, ಈಗ ಸ್ವಲ್ಪ ಮೊಸರನ್ನ ಉಪಯೋಗಿಸ್ತಾ ಇದ್ದೀನಿ, ಗಟ್ಟಿ ಮೊಸರು. ಮೊಸರು ಹಾಕಿದ್ಮೇಲೆ majjge huli ಜಾಸ್ತಿ ಕುದಿಸ್ಕೋಬಾರ್ದು, 1 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡ್ಬಿಟ್ರೆ ರುಚಿ ರುಚಿಯಾದ ಬೂದುಗುಂಬಳಕಾಯಿ majjge huli ರೆಡಿ ಆಗೋಯ್ತು. ಸೂಪರಾಗಿರುತ್ತೆ ಸ್ನೇಹಿತರೆ.
So majjge huli ರೆಡಿ ಆಗೋಯ್ತು. ಇದನ್ನು ಸರ್ವ್ ಮಾಡಿಕೊಂಡು ಇನ್ನೊಂದು ಕಡೆ nuchina unde ಮಾಡ್ಕೊಂಬಿಡೋಣ. ವಾವ್, majjge huli ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ನುಚ್ಚಿನ ಉಂಡೆಗೆ ನಾನು ಇಲ್ಲಿ ಒಂದು ಪಾವು ತೊಗರಿಬೇಳೆ ನೈಟೇ ನೆನೆಸ್ಕೊಂಡಿದ್ದೆ. ನೋಡಿ, ನೆಂದಿದೆ. ಇದ್ರ ಜೊತೆಗೆ ಒಂದು 10ರಿಂದ 11 ಹಸಿರು ಮೆಣಸಿನ್ಕಾಯಿ ಮತ್ತು 1 ಕಪ್ನಷ್ಟು ತೆಂಗಿನಕಾಯಿ ತುರಿ. ಇಷ್ಟನ್ನು ನಾನು ನೀರು ಹಾಕದೆ ರುಬ್ಕೊಂಬಿಡ್ತೀನಿ. ಆಂಬೊಡೆ ಹದಕ್ಕೆ ನೀವು ರುಬ್ಕೋಬೇಕಾಗತ್ತೆ. ನೋಡಿ, ಈ ಹದಕ್ಕೆ ರುಬ್ಕೋಬೇಕು, ನೀರು ಹಾಕ್ಕೊಳ್ದೆ ರುಬ್ಕೋಬೇಕು. ಆಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಸಬ್ಸಿಗೆ ಸೊಪ್ಪು, ಸಣ್ಣದಾಗಿ ಹೆಚ್ಕೊಂಡಿರೋ ಕೋಸನ್ನ ಕೂಡ ಹಾಕೋತಾ ಇದ್ದೀನಿ, ಎಲೆ ಕೋಸು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಕಲಸಿಟ್ಕೊಂಬಿಡಿ. ನೀವು ಬೇಕಾದರೆ ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ ಕ್ಯಾರೆಟು ಮತ್ತು ಹುರುಳಿಕಾಯಿ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದು ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಹಬೇಲಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಹಬೇಲಿ ಬೇಯಿಸ್ಕೊಂಬಿಟ್ಟು ಒಂದು 15 ನಿಮಿಷ ರೆಡಿ ಆಗೋಯ್ತು. ಎಷ್ಟು ಹೆಲ್ತಿ ಅಂದರೆ nuchina unde ಸಿಕ್ಕಾಪಟ್ಟೆ ಹೆಲ್ತಿ. ಫಸ್ಟ್ ಆಫ್ ಆಲ್ ಹಬೇಲಿ ಬೇಯಿಸ್ತೀವಿ, ಎಣ್ಣೆಯಲ್ಲಿ ಕರಿಯೋದಿಲ್ಲ. ಪ್ಲಸ್ ಫುಲ್ಲು ಅದಕ್ಕೆ ಸೊಪ್ಪು ಮತ್ತು ಬೇಳೆನ ಉಪಯೋಗಿಸೋದ್ರಿಂದ ಫುಲ್ಲು ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಇದೆರಡು ತುಂಬ ಟ್ರೆಡಿಷ್ನಲ್ ಆದ ಸೂಪರ್ ಹಿಟ್ ರೆಸಿಪಿಗಳು ಸ್ನೇಹಿತರೆ. ಖಂಡಿತ ನೀವು ಟ್ರೈ ಮಾಡಿ ಮನೇಲಿ. ಸಂಡೇ ಕೂಡ ನೀವು ಸಂಡೇ ಲಂಚ್ಗೆ ಮಾಡ್ಕೋಬೋದು. ಟ್ರೆಡಿಷ್ನಲ್ ರೆಸಿಪೀಸ್ ಯಾವಾಗಲೂ ಹೆಲ್ತಿ ಸ್ನೇಹಿತರೆ. ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.